ಎಲ್ಲ ನನ್ನ ಅಕ್ಕ ತಂಗಿಯರು ಹಾಗೂ ತಾಯಿಯಂದಿರು ಹಾಗೂ ಕಗ್ಗಲ್ ಗ್ರಾಮದ ಎಲ್ಲ ಹಿರಿಯರೇ, ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ನಾವೇನು ಎಂಟ್ರೆನ್ಸ್ ಅಲ್ಲಿ ಬರ್ತವಲ್ಲ, ಯಾವುದೋ ಹಂಪಿ ಅಥವಾ ಎಲ್ಲೋ ದೊಡ್ಡ ದೇವಸ್ಥಾನಕ್ಕೆ ಬಂದಂಗೆ ಆಗ್ತಿತ್ತು. ಅಂದ್ರೆ ನಾನು ಪದೇ ಪದೇ ಹೇಳ್ತೀನಿ, ಕಗ್ಗಲ್ ಗ್ರಾಮದಲ್ಲಿ ಇದೇ ದ್ವಾರ ಬಾಗಿಲು ಮಾಡಿದ್ದಾರೆ, ನಿಜವಾಗ್ಲೂ ಬಹಳಷ್ಟು ಖುಷಿ ಆಗ್ತಿತ್ತು. ಯಾಕಂದ್ರೆ ಕಗ್ಗಲ್ ಗ್ರಾಮ ದೇವರ ವಿಚಾರ ಬಂತಂದ್ರೆ ಇಲ್ಲಿ ಎಲ್ಲಾ ಸಮಾಜದವರು ಇದ್ದಾರೆ. ಅಂದ್ರೆ ಎಲ್ಲ ನಾಯಕರಿದ್ದಾರ, ಕುರುಬರು ಇದ್ದಾರ, ಪಂಜಾಬ್ ಇದ್ದಾರ, ಮುಸ್ಲಿಮ್ಸ್ ಇದ್ದಾರ, ಎಲ್ಲ ರೀತಿ ಹರಿಜನ ಎಲ್ಲ ಜನಾಂಗದವರು ಇದ್ದಾರೆ. ಆದ್ರೆ ಊರಿನ ವಿಚಾರ ಬಂತಂದ್ರೆ ಇಡೀ ಊರು ಒಗ್ಗಟ್ಟಾಗಿ ಯಾವುದೇ ಪೂಜ್ಯರು ಬಂದ್ರು ಕೂಡ ನಾವೆಲ್ಲರೂ ಒಂದೇ ಅಂತ ತೋರಿಸಿ ಇವತ್ತೇನು ಬೇರೆ ಯಾವ ನಾನು ಭವಿಷ್ಯ ನೋಡಲ್ಲ. ಅಂದ್ರೆ ಇವತ್ತು ಅನೇಕ ನಮ್ಮ ತಾಯಂದ್ರು ಎಲ್ಲ ಸೀರಿಯಲ್ ಗೀರಿಯಲ್ ಎಲ್ಲ ಬಿಟ್ಟು ನಮ್ಮ ಪರಮ ಪೂಜ್ಯರು ಬಂದಾರಂತ ಎಲ್ಲರೂ ಕೂಡ ಬಂದಿರ್ತಾರೆ. ತಮ್ಮೆಲ್ಲರೂ ಕೂಡ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದ್ರೆ ಹೆಣ್ಮಕ್ಳು 6 ಗಂಟೆ ಆಗೋದು ಒಂದ ಕಾಯ್ತಿರ್ತಾರೆ, 6:30 7 ಗಂಟೆ ಆಗ್ತಂದ್ರೆ ಮನೆ ಬಿಟ್ಟು ಯಾರು ಕೂಡ ಬರಲ್ಲ. ಅಂದ್ರೆ ಸ್ವಾಮೀಜಿಗಳ ಭಕ್ತಿ ಏನೈತಲ್ಲ ಎಲ್ಲರಿಗೂ ಇವತ್ತು ಪಡ್ಕೊಂಡಿದೆ. ತಮ್ಗೆ ಹೇಳೋದಿಷ್ಟೇ, ಇವತ್ತು ಮಕ್ಕಳ ಕೈಯಲ್ಲಿ ಯಾವುದೇ ಮೊಬೈಲ್ ಮತ್ತೊಂದು ಕೊಟ್ಟು ಮಕ್ಕಳಿಗೆ ಬೇರೆ ದಾರಿ ಹೋಗೋದು ಬೇಡ. ಯಾಕಂದ್ರೆ ಇಂಥ ಪರಮ ಪೂಜ್ಯರ ಯಾವ ರೀತಿ ಬೆಳ್ಕೊಂಡ್ರು, ಅವ್ರೇನು ಅವರ ಯಾವ ರೀತಿ ಹೋಗ್ತಿದಾರೆ, ಸಮಾಜಕ್ಕೆ ಯಾವ ರೀತಿ ಒಳ್ಳೇದು ಮಾಡ್ತಾರೆ ಅಂತ ತಾವೆಲ್ಲ ಹಿಂದೆಲ್ಲ ಮಕ್ಕಳಿಗೆ ಕತೆ ಹೇಳ್ತಿದ್ರು. ಕತೆ ಗೀತೆ ಏನಿಲ್ಲ, ಓನ್ಲಿ ಟಿವಿ, ವಾಟ್ಸಪ್, ಫೇಸ್ಬುಕ್. ಇದೇನು ಹಳೇದೇನೈತಲ್ಲ ಅದನ್ನ ಉಳಿಸ್ಕೊಂಡು ಹೋಗಂತ ಸಂಸ್ಕೃತಿ ನಮ್ಮಿಲ್ಲ. ಅಂದ್ರೆ ಇದು ಉಳಿಸಿ ಬೆಳೆಸುವಂತ ತಮ್ಮ ಕೈಯಲ್ಲಿದೆ. ತಮ್ಮ ಮಕ್ಕಳಿಗೆ ತಮ್ಗೆ ಹೆಚ್ಚಿಗೆ ನಾನು ಹೇಳಲ್ಲ, ತಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ. ಶಿಕ್ಷಣ ಕೊಟ್ಟರೆ ಮಾತ್ರ ನಮ್ಮ ಮನೆಗಳು ಬದಲಾವಣೆ ಆಗ್ತಾ ಸಾಧ್ಯ. ಯಾಕಂದ್ರೆ ಸಣ್ಣ ಗ್ರಾಮದಿಂದಲೇ ಅನೇಕ ಅಧಿಕಾರಿಗಳು DC, AC, IPS, IAS ಅನೇಕ ಅಧಿಕಾರಿಗಳು ಹೊರಗೆ ಬರೋದು. ಯಾಕಂದ್ರೆ ಇಲ್ಲಿರುವಂತ ಏನು ಆಕ್ಟಿವ್ನೆಸ್ ಮಕ್ಕಳಿಗೆ ಬೇರೆ ತಾಲೂಕು ಲೆವೆಲ್, ಜಿಲ್ಲೆ ಲೆವೆಲ್ ಒಂದ್ ಸ್ವಲ್ಪ ಇದಿರ್ತೈತಿ. ಯಾಕಂದ್ರೆ ಗ್ರಾಮೀಣ ಭಾಗದಲ್ಲಿ ಒಂದ್ ಛಲ ಅನ್ನೋದು ಇರ್ತೈತಿ. ಯಾಕಂದ್ರೆ ನಾವು ಕೂಡ ಮುಂದೆ ಬರ್ಬೇಕು, ನಮ್ಮ ಮಕ್ಕಳು ಕೂಡ ಒಳ್ಳೇದಾಗಂತ ನಿಟ್ಟಿನಲ್ಲಿ ತಾವೆಲ್ಲ ಸಪೋರ್ಟ್ ಮಾಡ್ಬೇಕು. ಅನೇಕ ಗ್ರಾಮಗಳಲ್ಲಿ ನಾನು ಹೋಗ್ನಲ್ಲ, ಬಹಳಷ್ಟು ಬೇಗ 15-16 ವರ್ಷಗೆಲ್ಲ ಹೆಣ್ಮಕ್ಳು ಮದುವೆ ಮಾಡಿಕೊಟ್ರು. ದಯವಿಟ್ಟು ಆ ರೀತಿ ಹೆಣ್ಮಕ್ಳಿಗೆ ಆದಷ್ಟು ಬೇಗ ಮದುವೆ ಮಾಡ್ಕೊಡೋದನ್ನ ತಾವು ನಿಲ್ಲಿಸ್ಬೇಕು. ಯಾಕಂದ್ರೆ ಆ ಮಗುವಿಗೆ ಸಂಸಾರ ಅನ್ನೋದೇನ್ ಗೊತ್ತಿರಲ್ಲ. ನೀವು 16 ವರ್ಷಕ್ಕೆ ಮದುವೆ ಆಗಿ ಆ ಮನೆ ಜವಾಬ್ದಾರಿ ಪೂರ ನಿಭಾಯಿಸಂದ್ರೆ ಆ ಸಣ್ಣ ಮಗುಗೆ ಏನ್ ಗೊತ್ತಾಗ್ತೈತಿ? ಹಂಗಾಗಿ ಹೆಣ್ಮಕ್ಳಿಗೆ ಚೆನ್ನಾಗಿ ಓದಿಸ್ರಿ, ಅವ್ರ ಕಾಲ್ ಮೇಲೆ ಅವ್ರ ನಿಂದ್ರವರೆಗೆ ತಾವು ಸಪೋರ್ಟ್ ಮಾಡಿ. ಅವ್ರ ವಯಸ್ಸು ಬಂದಾಗ, 21 ವಯಸ್ಸು ಬಂದಾಗ ಮದುವೆ ಮಾಡಿಕೊಟ್ರೆ ಅಟ್ಲೀಸ್ಟ್ ಸಂಸಾರ ಅಂದ್ರೇನು, ಮಾವ ಅಂದ್ರೇನು, ಅತ್ತೆ ಅಂದ್ರೇನು, ತಂದೆ ತಾಯಿಗಳು ಈ ಗೊತ್ತಾಗೋವರೆಗೆ ತಾವು ಕಾಯ್ಬೇಕಾಗ್ತೈತಿ. ಹಂಗಾಗಿ ನಮ್ಮ ಹೆಣ್ಮಕ್ಳಿಗೆ ಚೆನ್ನಾಗಿ ಓದಿಸ್ಕೊಂತ ಹೇಳ್ತೀನಿ. ನನಗೆ ನಿಜವಾಗಿ ಕಗ್ಗಲ್ ಗ್ರಾಮದ ಜನತೆ ಈ ಪ್ರೀತಿ ವಿಶ್ವಾಸ ನಾನು ಯಾವತ್ತೂ ಜೀವನದಾಗ ಮರೆಯಕ್ಕಾಗಲ್ಲ. ಯಾಕಂದ್ರೆ ಒಬ್ಬ ತಾವೇನು ಆಶೀರ್ವಾದ ಇವತ್ತಿನ ನಿಂತ ನಾನು ಮಾತಾಡಕತ್ತೀನಿ ಅಂದ್ರೆ ನಿಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದದಿಂದಲೇ ನಾನು ಇಲ್ಲಿ ನಿಂತ್ಕೊಂಡು ಮಾತಾಡಕತ್ತೀನಿ. ಮುಂದೆ ಬರೋ ದಿನಗಳಲ್ಲಿ ಗ್ರಾಮದ ಅಭಿವೃದ್ಧಿಗೆ ಸಮಗ್ರವಾಗಿ ನಾನು ಬದ್ಧವಾಗಿದ್ದೀನಿ. ಬಹಳಷ್ಟು ದಿನಗಳಿಂದ ಬೇಡಿಕೆ, ನಮ್ಮ ಶಿವಾನಂದ ಮಹಾಸ್ವಾಮಿಗಳು ಕೂಡ ಹೇಳಿದ್ರು, ಇವಾಗ ಅದು ಸಿದ್ಧಾರೂಢರು ಬಂದು ನೋಡ್ರಿ ಅಂತಂದು. ಯಾಕಂದ್ರೆ ಎಲೆಕ್ಷನ್ ಪ್ರತಿ ಸತಿ ಬಂದ್ರೆ, ಯಾಕಂದ್ರೆ ಇವಾಗ ಆಗ ಅನೇಕ ಗುಡಿಗಳು ಕಟ್ಬಿಟ್ಟಾರ, ಅದು ಒಂದು ಗ್ರಾಂಟ್ ಆಗಿತ್ತು, ಅದು ಹಂಗೆ ನಿಂತಿತ್ತು. ಹಂಗಾಗಿ ಮುಂದೆ ಬರುವಂತ ದಿನಗಳಲ್ಲಿ ಸಿದ್ಧಾರೂಢ ಏನದು ಮಠಕ್ಕ ಅನುದಾನ ಆದಷ್ಟು ಬೇಗ ಬಿಡುಗಡೆ ಮಾಡೋದಕ್ಕೆ, ಅನುದಾನ ಬಂದ ಕೂಡಲೇ ಆದಷ್ಟು ಬೇಗ ಬಿಡುಗಡೆ ಮಾಡಿ ಸಂಪೂರ್ಣ ಮಾಡೋಣ ನಾನು ವ್ಯವಸ್ಥೆ ಮಾಡ್ತೀವಿ. ಯಾಕಂದ್ರೆ ಅದಕ್ಕೆ ಸಾಕಷ್ಟು ಭಕ್ತರಿದ್ದಾರೆ. ನಾವು ಹೋದ್ರು ಕೂಡ ಅದ್ ಮುಂದೆ ತೋರ್ಸೋದು, ಯಾವ ಊರಿಗೆ ಬಂದ್ರು ಕೂಡ ಅದ್ ಮುಂದೆ ತೋರ್ಸೋದು. ಹಂಗಾಗಿ ಆ ಸಿದ್ಧಾರೂಢ ಏನು ಇದೈತಿ, ಇವಾಗ ಏನು ಭವನ ಅಂತ ಅಥವಾ ಮಠ ಅಂತ ನಮ್ಗೆ ಗೊತ್ತಿಲ್ಲ. ಹಂಗಾಗಿ ಆದಷ್ಟು ಬೇಗ ಅನುದಾನ ಬಿಡುಗಡೆ ಮಾಡ್ತೀವಿ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಕಗ್ಗಲ್ ಗ್ರಾಮಕ್ಕೆ ಶಿವಾನಂದ ಮಹಾಸ್ವಾಮಿಗಳ ಆಶೀರ್ವಾದ ಮತ್ತು ಎಲ್ಲಾ ಸ್ವಾಮಿಗಳ ಆಶೀರ್ವಾದ ತಮಗಿರ್ಲಿ. ಕಗ್ಗಲ್ ಗ್ರಾಮ ಇನ್ನು ಹೆಚ್ಚೆಚ್ಚಿಗೆ ಅಭಿವೃದ್ಧಿ ಅಂತ ಸಾಗಲಿ. ಯಾಕಂದ್ರೆ ಬಹಳಷ್ಟು ಬದಲಾವಣೆ. ನಾವು MLA ಆಗೋಕ್ಕೂ ಮುಂಚೆಗೆ ಕಗ್ಗಲ್ ಅಂದ್ರೆ ಬೇಗ ಹೋದ್ರೆ ನಾವು ಸಾಲಿಕೊಂಡು ಹೋಗ್ತೀವಿ, ಬೇರೆ ಊರ ನೀವಲ್ಲ. ಹಂಗಾಗಿ ನನ್ ಗಾಡಿ ಹೋಗಿತ್ತಂದ್ರೆ ಇಲ್ಲಿ ಸ್ಮೆಲ್ ಆಗಿದ್ದು ಕೆನಾಲ್ ಆದ್ಮೇಲೆ ಆ ಸ್ಮೆಲ್ ಕಮ್ಮಿ ಆಗೋದು, ಅಷ್ಟು ನೀರು ನಿಂತ್ಕೊಂಡು ರೋಡಲ್ಲಿ ನಿಂತು. ಹಂಗಾಗಿ ಸಾಕಷ್ಟು ಬದಲಾವಣೆ ಆಗ್ತಿದ್ದಾವೆ. ಇಲ್ಲಿರುವಂತ ಜನತೆ ಕೂಡ ಆ ಪ್ರೀತಿ ವಿಶ್ವಾಸ ಬಹಳಷ್ಟು ಗೌರವ ಕೊಡ್ತಾರೆ. ಯಾಕಂದ್ರೆ ರಾಜಕೀಯ ನಾನು MLA ನನ್ನ ಜೀವನದಾಗ ಯಾವತ್ತೂ ಮಾತಾಡಲ್ಲ. ಇವತ್ತು ತಮ್ಮ ಮನೆ ಒಬ್ಬ ಸ್ವಂತ ತಮ್ಮ ಅಣ್ಣ ಆ ರೀತಿ ನಾವು ಭಾವನೆ ಇರೋದು. ಯಾಕಂದ್ರೆ ಅಧಿಕಾರ ಇರ್ತೈತಿ ಹೋಗ್ತೈತಿ, ಅದು ಮುಖ್ಯ ಅಲ್ಲ. ನಾವಿದ್ದಾಗ ನಾವೇನ್ ಮಾಡಿದ್ವಿ ಅನ್ನೋದು ಕೂಡ ಅಷ್ಟು ಮುಖ್ಯ ಆಗಿರ್ತೈತಿ. ಹಂಗಾಗಿ ಕಗ್ಗಲ್ ಗ್ರಾಮಕ್ಕೆ ಆ ದೇವರು ಇನ್ನ ಹೆಚ್ಚಿನ ಶಾಂತಿ, ನೆಮ್ಮದಿ, ಅಭಿವೃದ್ಧಿ ಕೊಟ್ಟು ಇಲ್ಲಿರುವಂತ ಜನಗಳಿಗೆ ಇನ್ನು ಹೆಚ್ಚು ಹೆಚ್ಚು ಅಭಿವೃದ್ಧಿ ಆಗಲಿಕ್ಕೆ ಶಿವಾನಂದ ಮಹಾಸ್ವಾಮಿಗಳ ಆಶೀರ್ವಾದ ಕೂಡ ತಮಗಿರ್ಲಂತ ಹೇಳ್ತೀನಿ. ಅದೇ ರೀತಿ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ದೇವ್ರ ವಿಚಾರ ಅಂತಂದ್ರೆ ತಾವೆಲ್ಲ ಭಕ್ತಿ ಎಲ್ಲಿರ್ತೈತಿ ಆ ಗ್ರಾಮ ಬಹಳಷ್ಟು ಶಾಂತಿ ಇರ್ತೈತಿ. ಯಾಕಂದ್ರೆ ಪ್ರತಿಯೊಂದು ಗ್ರಾಮಗಳು ಜಗಳ ಅದು ಮತ್ತೊಂದು ಊರಂದ್ಮೇಲೆ ಎಲ್ಲಾ ಜಾತಿ ಜನಾಂಗಗಳು ಇರ್ತಾವೆ, ಎಲ್ಲರೂ ಕೂಡ ಅಣ್ಣ ತಮ್ಮಳೆ. ನಾವು ಶಾಂತಿ ಕಾಪಾಡ್ಕೊಂಡು ನಮ್ಮ ಗ್ರಾಮ ಅಭಿವೃದ್ಧಿ ಅಂತ ಬಂದ್ರೆ ತಾವೆಲ್ಲ ಒಗ್ಗಟ್ಟಾಗಿ ಗ್ರಾಮದ ಪರವಾಗಿ ನಿಂದಿರ್ಬೇಕಾಗ್ತೈತಿ. ಇವತ್ತು ಬಹಳಷ್ಟು ಖುಷಿ ಆಗ್ತೈತಿ. ಯಾಕಂದ್ರೆ ಪೂಜೆ ಮಾಡ್ತಾರಂತ ಅನೇಕ ಮುಖಂಡರು ಬಂದು ಹೇಳಿದ್ರು. ನಂದು ಎಷ್ಟೇ ಕೆಲಸ ಇದ್ರು ಕೂಡ ಲಾಸ್ಟ್ ಟೈಮ್ ಚಿಕ್ಕ ಸ್ವಾಮಿ ಬಂದು ಬಂದಿದ್ರು, ಈ ಸತಿ ವಿದ್ಯಾನಂದ ಮಹಾಸ್ವಾಮಿಗಳು ಬಂದಿದ್ರು. ಇಲ್ಲ ದೊಡ್ಡ ಪೂಜಾರಿ ಬರ್ತಾರೆ, ತಾವು ಬರ್ಬೇಕಂತ ಹೇಳಿದೆ. ನಾನು 100% 100ಕ್ಕೆ 100 ಬರ್ತಂತ ಹೇಳಿದ್ರು. ಅದೇ ರೀತಿ ತಮ್ಗೆಲ್ಲ ಒಳ್ಳೇದಾಗಲಿ. ಆ ದೇವರು ಇನ್ನ ಹೆಚ್ಚಿನ ಶಕ್ತಿ ಕೊಟ್ಟು ಇನ್ನು ಹೆಚ್ಚೆಚ್ಚಿಗೆ ಅಭಿವೃದ್ಧಿ ಆಗಲಿಕ್ಕೆ ಪರಮ ಪೂಜ್ಯರು ಮತ್ತು ಇಲ್ಲಿರುವಂತ ಎಲ್ಲ ದೇವತೆ ದೇವರುಗಳ ಆಶೀರ್ವಾದ ನಿಮ್ಮ ಮೇಲೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಮನುಷ್ಯನ ಜೀವನದಲ್ಲಿ ಮೂಲಭೂತ ಸೌಕರ್ಯಗಳು ಎಷ್ಟು ಮಹತ್ವ ಪಡೆದಿವೆ ಎನ್ನುವುದಕ್ಕೆ ಶಿಕ್ಷಣ, ಆರೋಗ್ಯ, ಒಳಚರಂಡಿ ಮುಂತಾದವು ಹೇಗೋ ಅದೇ ರೀತಿ ಗುರುವಿನ ಆಶೀರ್ವಾದದೊಂದಿಗೆ ಊರಿನಲ್ಲಿ ಗುಡಿ ಗೋಪುರಗಳನ್ನು ನಿರ್ಮಾಣ ಮಾಡಿ ನಮ್ಮ ಗ್ರಾಮಕ್ಕೆ ಹೆಸರು ತಂದಿದ್ದಾರೆ ಎಂಬ ವಾಕ್ಯಗಳನ್ನು ಹೇಳಿದಂತಹ ನಮ್ಮ ಜೆ.ಎನ್ ಗಣೇಶ್ ಸರ್ ಅವರಿಗೆ.
ನಿಮಗೆ ವಿಡಿಯೋಗಳು ಇಷ್ಟ ಆದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. 1, 2, 5 ನಿಮ್ಗೆ ಎಷ್ಟಾಗುತ್ತೋ ಅಷ್ಟು. ನೀವು ತೋರುವ ಈ ಪ್ರೀತಿ ಮತ್ತು ನೀವು ನೀಡುವ ಈ ಪ್ರೋತ್ಸಾಹಧನ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಅನುಕೂಲ ಆಗ್ತವೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.